ಅಲ್ಲ, ಇವ ನನ್ನ ಅಸಿಸ್ಟೆಂಟಿಗೆ ದೌಡ ಬಾ ಅಂದಿದ್ದೆ, 9 ಗಂಟೆ ಅಂದ್ರೆ ಬಾ ಅಂದಿದ್ದೆ ಮುಂಜಾನೆ, ಇನ್ನೂ ಬಂದಿಲ್ಲ ಇವ. ಹಿಂಗ ಲೇಟ್ ಮಾಡಿದ್ರೆ ಹೆಂಗಿವ? ಹಾಂ, ನೀನು ನಮ್ಮ ದಂಧೆಗೆ ಅವಮಾನ ನೋಡಿದೆ. ಅಲ್ಲ, ಈಗ ಬಂದು ಇನ್ ಯಾವಾಗ ಇವ ಬಂದು ಹುಡುಕ್ಯಾಡಿ ಕಿಡ್ನಾಪ್ ಮಾಡ್ತಾನ ಇವ? ಹಾಂ, ನಮಗರ ಒಂದು ಎಮರ್ಜೆನ್ಸಿಗೆ ಒಂದು ಸಣ್ಣ ಹುಡುಗರು ಬೇಕಾಗೈತಿ ಕಿಡ್ನಾಪ್ ಮಾಡಕ್ಕೆ. ಹಾಂ, ಹೇಳಿ ಕಳ್ಸ್ಯಾರಲ್ಲಿ ಬಾಸ್. ನೀನ ಇವಂಗ ವಯಸ್ಸಿ ನಾ ತಪ್ಪು ಮಾಡಿದ್ ನೋಡು. ಸುಮ್ಮನೆ ನಾನು ಹೋಗ್ಬಿಡ್ಲೇನು? ನಂದು ತಲೆ ಗುಂಡು ತಲೆ ನೋಡಿ ಅರ್ಧ ಡೌಟ್ ಮಾಡಿಬಿಡ್ತಾರೆ ಮಂದಿ, ಇವ ಕಳ್ಳನ ಇರ್ಬೇಕಂತ ಹೇಳಿ. ಅದ್ರ ಸಂಬಂಧ ಮರ್ಜಿ ಕಾಯ್ತೇನೆ ನಾನು. ಹೋಗ್ಲಿ ಬಿಡ, ಪಗಾರ ಕೊಟ್ಟು ಇಟ್ಕೊಂಡ್ರಾತ ಒಂದು ಅಸಿಸ್ಟೆಂಟ್ ಅಂತ ನಾ ಇಟ್ಕೊಂಡ್ರೆ ಪಗಾರ ಪುಟ್ಟ ಪೂರ ತಗೋತಾನ ಪಗಾರ. ಒಂದು ಕೆಲಸ ನೆಟ್ಟು ಮಾಡಂಗಿಲ್ಲ ನೋಡಿ ಇವ. ಎಷ್ಟೋ ತಾತ, ಎಷ್ಟೋ ತಾತ ನಾ ಹೇಳಕತ್ ಕಾಯಕತ್ ಸಾಕಾಗಿ ಹೋತ್ ನೋಡು. ಅಲ್ಲ, ಅಡ್ತಾರ ಬಿಡ್ತಾರ ಅಡ್ತಾರ ಬಿಡ್ತಾರ ಮಾಡಿ ಏನು ಅಡ್ಡ ಬಾರ್ಸಿ ನಾಷ್ಟ ಮಾಡಿ ಬಂದೇನಿ. ಚಂದಗರ ತಿಂದಿಲ್ಲ ನಾನು ಇಡ್ಲಿ. ಕೈಕಾಲನು ಕಸು ಹೋದು ಅಲ್ಲಿಂದ ಇಲ್ಲಿ ತನ ನಡ್ಕೊಂಡ್ ಬರೋದ್ರಾಗ. ಇನ್ನೂ ಬಂದಿಲ್ಲ ನೋಡಿ ಇವ. ತೂ ತೂ ತೂ, ಇವನ್ನ ತೆಗಿಯಬೇಕಾ ಕೆಲಸದಿಂದ? ಕೆಲಸದಿಂದ ತೆಗಿಬೇಕ್ರೆ ಆದ್ರೆ ಮತ್ತೆ ಯಾರನ್ನ ಹುಡುಕ್ಲಿ ನಾನು ಅಂತ ನಿಯತ್ತಿಂದ ಮನುಷ್ಯ ಬೇಕು ನನಗೆ. ಈಗ ನನ್ನ ಕೈಯಾಗ ಅಸಿಸ್ಟೆಂಟಾಗಿ ಯಾವ ಬರ್ತಾನ? ನೀನ ಯಾವ್ದಾರ ಆಫೀಸ್ ಕೆಲಸನ ಅಸಿಸ್ಟೆಂಟಾಗಿ ಬರಾಕ? ನೀನ ಇದು ಮೊದ್ಲು ಕಳ್ಳತನ ಮಾಡೋ ದಂಧೆ, ಕಳ್ಳತನ ಕಿಡ್ನ್ಯಾಪ್ ಹಾಫ್ ಮಾಡ್ರ ಮಾಡುವ ದಂಧೆ ಇದು. ಯಾರು ಇಲ್ಲ ಇಲ್ಲಪ್ಪ, ಏನು ಮಾಡ್ಬೇಕು? ಒಬ್ಬನ ಬಡ್ದಾಡ್ಬೇಕು ನೋಡ ಎಷ್ಟಾತಿದ್ರು. ನೀನ ಅಲ್ಲಿಂದ ಬರಾಕತ್ತಾನ. ನೀನ ಬರೀ ಇದನ್ನ ಮಾಡ್ತಾನ.
<laughs> ನಮಸ್ಕಾರ ಬಾಸ್.
ಲೇ ಬರ್ಲೇ ಇಲ್ಲಿ, ಬರ್ಲೇ ಇಲ್ಲಿ ಮುಂದೆ.
ಅಯ್ಯ ಅಯ್ಯ, ಯಾಕ್ರಿ ಬಾಸ್, ಯಾಕ್ರಿ?
ತಿನ್ನೇನ್ಲೇ, ಎಷ್ಟೊತ್ತದ? 9ಕ್ಕೆ ಬಾ ಅಂದ್ರ 10ಕ್ಕೆ ಬರಾಕತ್ತಿ ಮಗನ.
<laughs> ಅದೇ ಅದೇ ಅದೇ.
ಏನದ ಅದ? ಕೊಡ್ಲೇನ ಒಂದ ಹೇಳ್ತೀಯ?
<laughs> ಅದೇನಂದ್ರಿ ಬಾಸ್, ಅದು ನಿನ್ನೆ ಸ್ವಲ್ಪ ಹೊಟ್ಟೆ ಗಡಬಡ ಆಗ್ಬಿಟ್ಟಿತ್ರಿಪ್ಪ. ಗಡಬಡಾಗಿ ಇದು ಹತ್ತಿ ಲೂಸ್ ಮೋಷನ್ ಆಗಿ ತಗೋ ನೀನು ಜಾಡ್ಸಿದ್ದ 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 ಬೆಳ್ಳತನಕ ನಿದ್ದಿಲ್ರಿ.
ತು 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 ಛೀ, ದೂರ ಸರಿ ದೂರ ಸರಿ, ಗಬ್ಬು ಗಬ್ಬು.
ಅಯ್ಯ ಯಾಕ್ರಿ ಬಾಸ್, ನಿಮಗೇನು ಹಂಗೆ ಒಮ್ಮೆ ಹೊಟ್ಟೆ ಜಾಡ್ಸಿಲ್ಲನ್ರಿ?
ತು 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 ತು, ಏನ್ ಮಾತು ಮಾತಾಡ್ತೀಯೋ ಮುಂಜಾನೆದ್ದು?
ಅಲ್ರಿ ಬಾಸ್, ಮುಂಜಿ ಮುಂಜಾನೆ ಎಲ್ಲಾರು ಹೋಗುದ ಅಲ್ರಿ ಬಾಸ್, ಅದಕ್ಕೆ ಅದನ್ನ ಮುಗಿಸ್ಕೊಂಡು ಸ್ವಚ್ಛ ಆದ್ಮ್ಯಾಗ ಬಂದ ಮ್ಯಾಗ ಅಲ್ಲನ್ರಿ ಆರಾಮ ಇರ್ಬೋದು ನಾವು.
ತು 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 ತು, ಅದನ್ನ ಯಾಕೆ ಮಾತಾಡಕತ್ತೀವೋ ಅಂದಂಗ ಮತ್ತೀಗ ಆರಾಮಾಗೇನ ಇಲ್ಲಿ ನೀನು?
ಏ ಆರಾಮಾಗೇನ್ರಿ, ಚೊಕ್ಕ ಆರಾಮಾಗೇನ್ರಿ. ಬರುವಾಗ ಒಂದು ಮೆಡಿಕಲ್ ಶಾಪ್ನಾಗ ಒಂದು ಗುಳಿಗಿನ ತೊಗೊಂಬಂದೆ ರೀ. ಹಾಂ, ಗುಳಿಗೆ ಹಾಕೊಂಡ ಬಂದೆ ರೀ. ಹಾಂ ರೀ.
ಹ್ಞೂ ಹ್ಞೂ ಆತ್ ತಗೋ, ದೂರ ನಿಂದ್ರ ಒಂದಿಟ್ಟು.
ಅಯ್ಯ ನೀವೇನ್ರಿ ಬಾಸ್, ಜಳಕ ಮಾಡಿ ಬಂದೆ ತಗೋರಿ ನಾ ಸ್ವಚ್ಛಗೆ. ಏ ನಿಮ್ಮ ನಿಮ್ಮ
ಓಯ್, ಯಾರಿಗೆ ಹಿಡಿದು ಮಾತಾಡ? ಯಾಕಂದೆ ಯಾಕ ನಿಮ್ಮ ನಿಮ್ಮ ಅಂತೀಯಲ್ಲ, ಕೊಡ್ಲೇನ ಒಂದು ಕಪಾಳ ಗೆಡ್ಡಿಗೆ?
<laughs> ಅಯ್ಯ ಸಾರಿ ರೀ, ಸಾರಿ ರೀ. ಇದು ಅಂದಂಗ್ರಿ ಬಾಸ್, ಕರ್ದಿದ್ದು ಎದಕ್ಕೆ ಕರ್ದಿರಿ, ಏನು ಕೆಲಸ ಹೇಳಲೇ ಇಲ್ಲಲ್ರಿ ಬಾಸ್. ಹೊಳ್ಳ ಬಳ್ಳ ನಂದ ಸ್ಟೋರಿ ಕೇಳ್ಕೊಂತ ನಿಂತು ಬಿಟ್ಟಿರಲ್ರಿ ಬಾಸ್. ಮತ್ತೆ ಈಗ 10 ಗಂಟೆ ಹೋಗಿ 11 ಗಂಟೆ ಆಕೈತ್ರಿ ನನ್ನ ಕತೆ ಎಲ್ಲ ಹೇಳಿದ್ರೊಳಗೆ.
ಹಾಂ, ಹೌದಲ್ಲ, ಮರ್ತಾ ಬಿಟ್ಟಿದ್ದೆ ನೋಡ.
ಹೇಳ್ರಿ, ಎದಕ್ಕೆ ಕರೆದಿದ್ರಿ ಮುಂಜೆ ಮುಂಜಾನೆ ದೌಡೆ?
ಅದನು ನಮ್ಮ ಬಾಸ್ ಹೇಳ್ಯಾರ, ಒಂದು ಅರ್ಜೆಂಟ್ ಅವ್ರಿಗೊಂದು ಮಗು ಬೇಕಾಗೈತಂತೆ. ಹಾಂ, ಒಂದು 2-3 ವರ್ಷದ ಮಗು ಆದ್ರೂ ನಡಿತೈತಿ. ಯಾಕಂದ್ರೆ ಅದಕ್ಕಿಂತ ಸಣ್ಣದಂದ್ರೆ ಯಾರು ಮನಿ ಒಳಗೆ ಅದನ್ನ ಬೆಚ್ಚಗೆ ಮನಗಿಸ್ಕೊಂಡು ಅದ್ರ ಜೊತೆಗೆ ಇಟ್ಕೊಂಡಿರ್ತಾರೆ, ಅದನ್ನ ಫ್ರೀಯಾಗಿ ಬಿಟ್ಟಿರೋದಿಲ್ಲ. ಒಂದು 2-3 ವರ್ಷದಂದ್ರೆ ಮತ್ತೆ ಸ್ವಲ್ಪ ಹ್ಯಾಂಗ ಅಡ್ಡಾಡ್ಕೊಂತ ಹೊರಗೆ ಬರ್ತಿರ್ತಾವ ಅವು. ಕಟ್ಟಿ ಮ್ಯಾಗ ಅದು ಕುಂತಿದ್ದೆ, ಅಲ್ಲಿ ಕುಂತಿದ್ದೆ, ಇಲ್ಲಿ ಕುಂತಿದ್ದೆ ಮಾಡಿರ್ತಾವ. ಅಂತವಕೂರ್ನ ಎತ್ಕೊಂಡು ಬಾ ಅಂತ ಹೇಳ್ಯಾರ.
ಏನ್ರಿ, ಹೌದ್ರಿ ಬಾಸ್? ಯಾಕ್ರಿ, ಮಗು ತೊಗೊಂಡು ಏನು ಮಾಡ್ತಾರಂತ್ರಿ ಬಾಸ್, ದೊಡ್ಡ ಬಾಸ್?
ಅದೆಲ್ಲ ನಿನಗೆ ಎದಕ್ಕೆ ಬೇಕು? ಹೇಳಿದ ಕೆಲಸ ಮಾಡು ಅಷ್ಟೇ. ಯಾಕಂದ್ರೆ ಅವು ನಾನು ಏನು ಕೇಳಿಲ್ಲ, ಎದಕ್ಕೆ ಅಂತ ಏನು ನಾನು ಕೇಳಕ್ ಹೋಗಿಲ್ಲ. ಹೇಳ್ಯಾರ ಹ್ಞೂ ರೀ ಬಾಸ್ ಅಂತ ಅಷ್ಟೇ ಬಂದ್ಬಿಟ್ಟೆ ನಾನು. ನಾನು ನಿನಗೆ ಹೇಳಾಕತ್ತೇನಿ ಏನು ನೋಡು, ಮತ್ತೆ ಈ ಕೆಲಸ ಕರೆಕ್ಟಾಗಿ ಮಾಡಿದ್ವಿ ಅಂದ್ರೆ ಜಗ್ಗಿಷ್ಟು ರೊಕ್ಕ ಬರ್ತಾವ ಮಗನ. ಏನು ನಿನಗೆ ನಿಂದ ಪಗಾರ ಕೊಟ್ಟು ಬರ್ತೇನೆ ನಾನು ಏನ?
ಹೌದ್ರಿ ಬಾಸ್? ಏ ಮಾಡೋಣ್ರಿ ಸರ್, ಕೆಲಸ ಮಾಡೋಣ್ರಿ. ಯಾಕಂದ್ರೆ ನನಗೆ ಈಗ ರೊಕ್ಕ ಇಲ್ದ ಯಾವ ದಿನ ಆತ್ರಿ ಬಾಸ್. ರೊಕ್ಕ ಇಲ್ಲದ ಬರೀ ನಿಂತು ಬಿಟ್ಟೇನ್ರಿ ನಾ ಖಾಲಿ. ನೋಡ್ರಿ, ಚಪ್ಪಲ್ ಹಾಕೊಳಕ್ ಚಪ್ಪಲ್ ಇಲ್ಲ, ಹಂಗ ಅಡ್ಡಾಡಕತ್ತೇನ್ರಿ. ಕಟಿಂಗ್ ಮಾಡಿಸ್ಕೊಳಕ್ ರೊಕ್ಕ ಇಲ್ಲ, ಹಾಂ, ಕೂದ್ಲ ಹರ್ಕೊಂಡು ಹಂಗ ಅಡ್ಡಾಡಕತ್ತೇನ್ರಿ.
ತೂ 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 ತೂ, ಕಾಡ್ ಮನುಷ್ಯ, ಈ ಕಾಡ್ ಮನುಷ್ಯ ಆಗಿ ನೋಡು. ಆ ನೀನ ಅಲ್ಲೂ ತೀರಾ ಒಂದು ಕಟಿಂಗ್ ಮಾಡಿಸ್ಕೊಳಕ್ ರೊಕ್ಕಿಲ್ಲ ಅಂದ್ರೆ ಹೆಂಗೋ?
ಅಲ್ರಿ ಬಸ್, ಅದನ್ನ ನೀವು ತಿಳ್ಕೊಬೇಕ್ರಿ. ಕರೆಕ್ಟ್ ಟೈಮಿಗೆ ತಿಂಗಳ ತಿಂಗಳ ಪಗಾರ ಕೊಟ್ರೆ ನಾನು ಯಾಕೆ ಹಿಂಗೆ ಕಾಡು ಮನುಷ್ಯನ ಗತಿ ಹಾಕಿನಿ? ನೀಟಾಗಿ ಮಸ್ತಾಗಿ ಹ್ಯಾಂಡ್ಸಮ್ ಹೀರೋ ಗತಿ ಹಾಕಿದ್ದೆ. ನೀವು ನಿಮ್ಮ ಜೊತೆ ಬಂದೇನಿ ಬಂದೇನಿ, ಎಲ್ಲ ಯಾಕೊಟ್ಟೋಗೈತೆ ನೋಡ್ರಿ ನನ್ನ ಕೆಲಸ. ಒಂದು ಕೈಗೆ ರೊಕ್ಕ ಹತ್ತವಲ್ವು, ಏನಿಲ್ಲ, ಹಾಂ, ಕಾಲ ಚಪ್ಪಲಿಲ್ಲ. ಅಗ್ಗ ನನ್ನ ಬಾಳೆ ಯಾರಿಗೂ ಬ್ಯಾಡ್ರಿಪ್ಪ ಅಂತದೈತಿ.
ಈಗ ಆತಾತ ಅಂದಂಗ ಮತ್ತೆ ಕೆಲಸ ಮುಗಿಸ್ಕೊ ಫಸ್ಟ್. ಮುಗಿಸ್ಕೊಂಡು ಕರ್ಕೊಂಡು ಹೋಗಿ ಒಂದ್ ಯಾವ್ದಾರ ಮಗುನ ಒಯ್ದು ಬಾಸಿಗೆ ಕೊಟ್ವಿ ಅಂದ್ರೆ ಅವ್ರು ಈಡಾಗೆ ರೊಕ್ಕ ಕೊಡ್ತೇನೆ ಅಂದಾರ. ರೊಕ್ಕ ಕೊಟ್ಟ ತಕ್ಷಣ ನೀನು ಪಗಾರ ಕೊಟ್ಟು ಬಿಡ್ತಾನೆ. ಮೊದಲು ಹೋಗಿ ಕಟಿಂಗ್ ಮಾಡಿಸ್ಕೋ, ಚಲೋದೊಂದು ಅಂಗಿ ತಗೋ, ಹಾಕೋ, ಆಮೇಲೆ ಕಾಲಾಗ ಒಂದ್ ಜೊತೆ ಚಪ್ಪಲ್ ತಗೋ ಏನೇ.
ಏ ಅಷ್ಟ ಮಾಡ್ತೇನೆ ರೀ ಬಾಸ್. ಹ್ಞೂ, ಮಸ್ತ್ ಹೇರ್ ಸ್ಟೈಲ್ ಮಾಡ್ತೇನೆ ರೀ. ಮಸ್ತ್ ಡ್ರೆಸ್ಸಿಂಗ್ ಮಾಡ್ಕೊಂಡು ಚಲೋ ಬೂಟರ ಚಪ್ಪಲರ ತೊಗೊಂಡು ಮೊದಲು ಹೋಗಿ ಮಸ್ತ್ ಎಲ್ಲರ ಇದು ನಾನ್ ವೆಜ್ ಹೋಟೆಲ್ನಾಗ ಮಸ್ತ್ ಕಟ್ಟದ ಕಟ್ಟದ ನಾನ್ ವೆಜ್ ಕಟ್ಟದ ಮಸ್ತ್ ಒಂದು ಯಾವ್ದಾರ ಪಿಕ್ಚರ್ ನೋಡಿ ಮನೆಗೆ ಹೋಗಿ ಹಾಯಾಗಿ ಮಕ್ಕೊಂಬಿಡ್ತೇನೆ ನೋಡ್ರಿ.
ಆತಾ ತಗೋ, ನಂದು ಅದ ಪ್ಲಾನ್ ಐತಿ. ಏನ ನೀ ಏನೇನು ಹೇಳಿದೆಲ್ಲ, ನಂದು ಸೇಮ್ ಅದ ಪ್ಲಾನ್ ಐತಿ ನೋಡು. ನನ್ನ ಕೈಯಾಗ ರೊಕ್ಕಿಲ್ಲಿಗ ತಲಿ ಕೆಟ್ಟ ಹೋಗೈತಿ. ನಿಂದೇನು ತಲ್ಯಾಗ ಕೂದ್ಲಾ ಬೆಳಿತಾವು, ಅದಕ್ಕೆ ಉದ್ದಗ ಜೋತ್ ಬಿಟ್ಟಿ ಏನ ಕಟಿಂಗ್ ಮಾಡಿಸ್ಕೊಳ್ಳಾರ್ದ. ನಾನು ಕಟಿಂಗ್ ಮಾಡಿಸ್ಕೊಲಿಕ್ರು ತಲ್ಯಾಗ ಒಂದು ಒಂದು ಕೂದ್ಲಿಲ್ಲ ನನಗೆ, ಬೆಳಿದೂ ಇಲ್ಲ. ಏನು ಮಾಡೋದು, ಬಾಂಡ್ಲಿ ತಲಿನ ಜೀವನ ಆಗೈತಿ, ಏನು ಮಾಡಕ್ ಬರಂಗಿಲ್ಲ.
<laughs>
ಲೇ ಮಗನ, ಎದಕ್ ನಗತಿ? ಕೊಡ್ಲೇನ ಒಂದು?
ಏ ಇಲ್ರಿ ಬಾಸು, ಹಂಗೇನಿಲ್ರಿಪ್ಪ. ಪಾಪ ನಿಮ್ದು ತಲೆ ನೋಡಿ ಜೀವ ಮರ ಮರ ಅಂತ್ರಿಪ್ಪ, ಏನು ಮಾಡೋದ್ರಿ?
ಹೋಗ್ಲಿ ಬಿಡು, ಏನು ಮಾಡೋದೈತಿ. ತಲಿ ಕೂದ್ಲ ಮತ್ತೆ ಇಲ್ಲ, ಕಟಿಂಗ್ ಮಾಡ್ಕೊಳ್ಳೋ ತಾಪತ್ರ ಏನೂ ಇಲ್ಲ. ಇವು ಅರ್ಬಿನೂ ಬಾಸ್ ಕೊಟ್ಟಿದ್ವ, ಅವನ ಹಾಕೊಂಡು ಅಡ್ಡಾಡಕತ್ತಾನೆ ಅಷ್ಟೇ. ನಿನಗೂ ಒಂದು ಜೊತೆ ತರ್ತಿದ್ಯಾ, ನಿಂದು ಸೈಜು ನಂದು ಸೈಜು ಬೇರೆ ಐತಿ. ನಾನು ಹೆಚ್ಚು ಕಡಿಮೆ ಬಾಸ್ ಸೈಜ್ ಅದನಿ, ಹಾಗಾಗಿ ನನಗೆ ಮ್ಯಾಚ್ ಆಕವು. ಮತ್ತು ನಿನಗಂದ್ರೆ ಮತ್ತೆಲ್ಲ ಕಟ್ ಮಾಡಿ ಒಗೆದು ಹೊಲಸಿ ಹೊಳ್ಳಿ ಹಾಕೋಬೇಕಾಕತಿ, ನಿನಗೆ ಚಂದನು ಕಾಣಂಗಿಲ್ಲವು. ಅದ್ರ ಸಂಬಂಧ ಬ್ಯಾಡ ಅಂತ ನಾನೇ ಇಟ್ಕೊಂಡೇನೆ ಅಷ್ಟೇ.
ಆತ್ ತಗೋರಿ ಬಾಸ್, ಮೊದಲ ಕೆಲಸ ಮುಗಿಸುನ್ರಿ. ಮುಗಿಸಿ ಆಮೇಲೆ ಬಾಸಿಗೆ ಹೋಗಿ ಆ ಮಗು ಕೊಟ್ಟ ಮೇಲೆ ಮಸ್ತ್ ರೊಕ್ಕ ತರ್ತಿರಲ್ರಿ. ಇಬ್ರು ಹೋಗಿ ಹುಬ್ಬಳ್ಳಿ ಪೇಟ್ಯಾಗ ಮಸ್ತ್ ಭರ್ಜರಿ ಶಾಪಿಂಗ್ ಮಾಡಿ ಮಸ್ತ್ ಮಜಾ ಮಾಡಿ ಉಡಾಯಿಸ್ಬಿಡುಂಡ್ರಂತ್ರಿ. ಏನಂತೀರಿ?
ಹಾಂ, ಅಷ್ಟೇ ಮಾಡೋಣ ತಗೋ.
ನಡ್ರಿ ಬಸ್ ಹಂಗಂದ್ರೆ.
ಏ, ನಾ ಬರಕಾಗಿಲ್ಲ, ನಾ ದೂರಿಂದ ನಿಂದಿರ್ಬೇಕಾಕತಿ. ಯಾಕಂದ್ರ ನಾನು ನೋಡುತ್ತಲೇ ಪಟಕನ ಕಾಳಿವ ಅಂತ ಗುರ್ತ ಹಿಡಿತಾರ. ನಿನಗಾದ್ರೆ ಹಂಗ ತಿಳ್ಕೋದಿಲ್ಲ, ಯಾವ್ದೋ ಒಂದು ಹುಡುಗ ಹೊಂಟಾನ್ ಬಿಡ ಅನ್ಕೊಂತಾರ. ಏನ ನೋಡಿ ಹಗರ್ಕ ಓಣೆ ಹಾಸಿ ಹೋದಂಗೆ ಮಾಡಿ, ಕರೆಕ್ಟ್ ಒಂದು ಹೆಜ್ಜೆ ನೋಡಿ, ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ, ಏನ ಎಬಸ್ ಒಂದು ಹುಡುಗನ, ಒಂದು ಹುಡುಗನರ ಒಂದು ಹುಡುಗಿನರ ಕರೆಕ್ಟಾಗಿ ಎಬಸ್. ಏನ ತೊಗೊಂಡ್ ಬಂದು ಇದೇ ಜಗಕ್ಕೆ ಬಾ, ಭೇಟಿ ಆಗುನಂತೆ. ಏನ ಆಮೇಲೆ ನಾನು ಆ ಮಗುನ ಕರ್ಕೊಂಡೋಗಿ ಬಾಸ್ ಕಡೆ ಕೊಟ್ಟು ಬರ್ತೇನೆ. ಏನ?
ಹೌದ್ರಿ ಬಸ್, ಹಂಗ ಮಾಡೋಣ ತಗೋರಿ. ಆತ್ ತಗೋರಿ, ಡನ್.
ಹಾಂ, ಡನ್ ಡನ್ ಡನ್.
ಆತ್ ತಗೋರಿ, ಹಂಗಂದ್ರೆ ನಾ ಹೋಗಿರ್ಲಿ ರೀ?
ನಡಿಯೋ, ನಾನು ಹಿಂದಿಂದ ಬರ್ತಾನೆ, ಹೋಗುನಂತ. ಪಟಕ್ಕನ ನಾ ತೋರಿಸ್ತಾನೆ, ಕಣ್ಣು ಸಣ್ಣೀರ ಮಾಡ್ತೇನೆ ನಿನಗೆ, ಆ ಮಗುನ ನೋಡು ಅಂತೇಳಿ. ಏನ ಚಟಕನ ನೀ ಎತ್ಕೊಂಬರ್ಬೇಕು ಅಷ್ಟೇ, ಹೌದಿಲ್ಲ?
ಏ ಬಿಡ್ರಿ ನೀವು, ಅಂಥದ್ದೆಲ್ಲ ಬಿಡ್ರಿ ನೀವು, ಪಟಾ ಪಟ್ ಪಟಾ ಪಟ್ ಮಾಡ್ತೇನೆ ಆ ಕೆಲಸ.
ಆತ್ ತಗೋ, ನಡಿಲೇ ಹೋಗೋಣಂಗಂದ್ರೆ.
ಹಾಂ, ಬರ್ರಿ.